ಇನ್ನೇನು ಶಾಲಾ ಮಕ್ಕಳಿಗೆ ಬೇಸಿಗೆ ರಜೆ ಶುರುವಾಗ್ತಾ ಇದೆ. ಈಗಾಗಲೇ ಒಂದಷ್ಟು ಮಂದಿ ವಿದ್ಯಾರ್ಥಿಗಳಿಗೆ ಬೇಸಿಗೆ ರಜೆ ಕೂಡ ಶುರುವಾಗಿದೆ. ಹಾಗೆ ಇದೇ ಏಪ್ರಿಲ್ 11ರಿಂದ ಉಳಿದ ಎಲ್ಲಾ ವಿದ್ಯಾರ್ಥಿಗಳಿಗೆ ಬೇಸಿಗೆ ರಜೆ ಕೂಡ ಆರಂಭ ಆಗ್ತಾ ಇದೆ. ಸೊ ಹೀಗಾಗಿ ಬೇಸಿಗೆ ರಜೆಯಲ್ಲೂ ಕೂಡ ಮಕ್ಕಳಿಗೆ ಮಧ್ಯಾಹ್ನದ ಬಿಸಿಯೂಟವನ್ನ ಕಲ್ಪಿಸಿಕೊಡೋದಕ್ಕೆ ಸಕಲ ರೀತಿಯ ತಯಾರಿಗಳು ಕೂಡ ನಡೀತಾ ಇದೆ. ಈ ಕುರಿತಾಗಿ ಅಂದ್ರೆ ಮಧ್ಯಾಹ್ನದ ಉಪಹಾರದ ವ್ಯವಸ್ಥೆಗೆ ಶಿಕ್ಷಣ ಇಲಾಖೆ ಈಗಾಗಲೇ ಆದೇಶವನ್ನ ಕೂಡ ಹೊರಡಿಸಿದೆ. ಸರ್ಕಾರಿ ಮತ್ತು ಅನುದಾನಿತ ಶಾಲೆ ಮಕ್ಕಳಿಗೆ ಬೇಸಿಗೆ ರಜೆಯಲ್ಲೂ ಕೂಡ ಬಿಸಿಯೂಟ ಸಿಗಲಿದೆ. ಈ ಕುರಿತಾಗಿ ಶಿಕ್ಷಣ ಇಲಾಖೆ ಆದೇಶವನ್ನ ಹೊರಡಿಸಿದೆ. 223 ಬರಪೀಡಿತ ತಾಲೂಕುಗಳಲ್ಲಿ ಬಿಸಿಯೂಟದ ಕಾರ್ಯಕ್ರಮ ಕೂಡ ಜರುಗಲಿದೆ. ರಾಜ್ಯದ ಶಾಲಾ ಮಕ್ಕಳಿಗೆ ಏಪ್ರಿಲ್ 11ರಿಂದ ಬೇಸಿಗೆ ರಜೆ ಆರಂಭ ಆಗಲಿದೆ. ಸೊ ಹೀಗಾಗಿ ಬೇಸಿಗೆ ರಜೆಯಲ್ಲೂ ಕೂಡ ಬಿಸಿಯೂಟವನ್ನ ಕೊಡಬೇಕು ಮಕ್ಕಳಿಗೆ ಅಂತ ಹೇಳಿ ಶಿಕ್ಷಣ ಇಲಾಖೆ ಈ ನಿರ್ಧಾರವನ್ನ ತೆಗೆದುಕೊಂಡಿದೆ. ಅಂದ್ರೆ ಒಂದಷ್ಟು ಶಾಲೆಗಳಲ್ಲಿ ಹಾಗೆ ಏನು ಬಡಬಗ್ಗರು ವಿದ್ಯಾರ್ಥಿಗಳೆಲ್ಲರೂ ಕೂಡ ಶಾಲೆಯ ಬಿಸಿಯೂಟವನ್ನೇ ನಂಬಿಕೊಂಡಿರ್ತಾರೆ ಅಂತಲೇ ಹೇಳಬಹುದು. ಅಂಥವರಿಗೆ ಬೇಸಿಗೆ ರಜದಲ್ಲಿ ಕೊಂಚ ಕಷ್ಟ ಕೂಡ ಉಂಟಾಗತ್ತೆ. ಸೊ ಇದನ್ನ ಅರ್ಥಕೊಂಡಿರುವಂತಹ ಶಿಕ್ಷಣ ಇಲಾಖೆ ಬೇಡ, ಬೇಸಿಗೆಯಲ್ಲೂ ಕೂಡ ವಿದ್ಯಾರ್ಥಿಗಳಿಗೆ ಮಧ್ಯಾಹ್ನ ಬಿಸಿಯೂಟ ಸಿಗಬೇಕು ಅಂತ ಹೇಳಿ ಈ ನಿರ್ಧಾರವನ್ನ ಕೈಗೊಂಡು ಆದೇಶವನ್ನ ಕೂಡ ಹೊರಡಿಸಿದೆ. ರಾಜ್ಯದಲ್ಲಿ 2024-25ನೇ ಸಾಲಿನ ಬೇಸಿಗೆ ರಜೆ ಅವಧಿ 11/4 ಅಂದ್ರೆ ಇದೇ ತಿಂಗಳು 11ನೇ ತಾರೀಕಿನಿಂದ ಆರಂಭ ಆಗಿ ಮುಂದಿನ ತಿಂಗಳು 28ರವರೆಗೆ ಇರುತ್ತೆ. ಅಂದ್ರೆ ಒಟ್ಟು 41 ದಿನಗಳ ಕಾಲ ರಜೆ ಇರುತ್ತೆ. ಈ ಅವಧಿಯಲ್ಲಿ ಮಧ್ಯಾಹ್ನದ ಉಪಹಾರ ಯೋಜನೆ ಕಾರ್ಯಕ್ರಮವನ್ನ ಶಾಲೆಯಲ್ಲಿ ಕೈಗೊಳ್ಳಬೇಕು ಅಂತ ಶಾಲಾ ಶಿಕ್ಷಣ ಇಲಾಖೆ ಮಾರ್ಗಸೂಚಿಯ ಜೊತೆಗೆ ಆದೇಶವನ್ನ ಕೂಡ ಹೊರಡಿಸಿದೆ. ಇದೊಂದು ರೀತಿ ಒಳ್ಳೆಯ ವಿಚಾರ ಅಂತಾನೆ ಹೇಳಬಹುದು. ಸಾಕಷ್ಟು ಮಂದಿ ಹೇಳ್ತಾರೆ, ಶಾಲೆಯ ಊಟ ಯಾರು ತಿಂತಾರೆ, ಯಾರಿಗೆ ಬೇಕು, ಶಾಲೆಯಲ್ಲಿ ಊಟ ಹಾಕಿದ್ರು ಕೂಡ ಒಂದಷ್ಟು ಮಂದಿ ವಿದ್ಯಾರ್ಥಿಗಳು ಬಾಕ್ಸನ್ನು ತೆಗೆದುಕೊಂಡು ಬರ್ತಾರೆ. ಬಟ್ ಇರೋರಿಗೆ ಇದು ಓಕೆ, ಬಟ್ ಬಡ ವಿದ್ಯಾರ್ಥಿಗಳಿಗೆ ಶಾಲೆಯ ಊಟವೇ ಮೃಷ್ಟಾನ್ನ ಭೋಜನ ಅಂತಲೇ ಹೇಳಬಹುದು. ನಾವು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಗಮನಿಸ್ತಾ ಇದ್ವಿ, ಇತ್ತೀಚೆಗೆ ಬಡ ವಿದ್ಯಾರ್ಥಿಗಳು ಬೇಸಿಗೆ ರಜೆ ಬಂದ್ಬಿಡುತ್ತೆ, ನಮಗೆ ಬೇಸಿಗೆ ರಜೆ ಬೇಡ, ಅಟ್ಲೀಸ್ಟ್ ಶಾಲೆ ಇದ್ರೆ ನಾವು ಮಧ್ಯಾಹ್ನ ಹೊಟ್ಟೆ ತುಂಬ ಊಟ ಆದರೂ ಮಾಡಬಹುದು ಅನ್ನುವ ಪೋಸ್ಟ್ಗಳನ್ನೆಲ್ಲ ಕೂಡ ನಾವು ಗಮನಿಸ್ತಾ ಇದ್ವಿ. ಸೊ ಅಂತಹ ಬಡ ವಿದ್ಯಾರ್ಥಿಗಳಿಗೆ ನಿಜಕ್ಕೂ ಕೂಡ ಇದು ಖುಷಿಯ ವಿಚಾರ ಅಂತಲೇ ಹೇಳಬಹುದು. ಏನ್ 41 ದಿನಗಳ ಕಾಲ ಬೇಸಿಗೆ ರಜೆ ಇದೆ, ಆ 41 ದಿನಗಳ ಕಾಲವೂ ಕೂಡ ಶಾಲೆಯಲ್ಲಿ ಮಧ್ಯಾಹ್ನ ಯಾವ ರೀತಿ ತರಗತಿ ಇದ್ದಾಗ ಬಿಸಿಯೂಟ ಸಿಗ್ತಾ ಇತ್ತೋ ಅದೇ ರೀತಿ ಇನ್ನು ಮುಂದೆ ಕೂಡ ಅಂದ್ರೆ ರಜೆಯಲ್ಲೂ ಕೂಡ ಬಿಸಿ ಬಿಸಿ ಊಟ ಸಿಗಲಿದೆ ವಿದ್ಯಾರ್ಥಿಗಳಿಗೆ ಅಂತಾನೆ ಹೇಳಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.